ನಿನ್ನೆ ರಾತ್ರಿ ಗೋಗಿ ಗ್ರಾಮಸ್ಥರು ಅಂಬಾ ರೈಸ್ ಮಿಲ್ ಹತ್ರ ಒಂದು ಹೆಬ್ಬಾವು ಬಂದಿದೆ, ಬನ್ನಿ ಅಂತೇಳಿ ಕೇಸಿಂದ ಕಾಲ್ ಮಾಡಿದರು. ಅದೇ ರೀತಿಯಾಗಿ ಅರಣ್ಯ ರಕ್ಷಕರಾದಂಥ ಗಸ್ತು ವನಪಾಲಕರಾದ ಚಿದಾನಂದಯ್ಯ ಅವರು ಮತ್ತು ರಾಜು ಅವರು ಮತ್ತು ಉರಗ ತಜ್ಞರಾದಂಥ ಮತ್ತು ನಮ್ಮ ಶಾಪುರ ತಾಲೂಕದಲ್ಲಿ ಏನಂತಾರೆ ಹಾವುಗಳನ್ನು ಹಿಡಿತಕ್ಕಂಥ ಏಕೈಕ ವ್ಯಕ್ತಿ ಮಲ್ಲಯ್ಯ ಪೊಲಪಲ್ಲಿ ಸರ್ ಅವರು, ನಾವೆಲ್ಲ ಜೊತೆಗೂಡಿ ರಾತ್ರಿ ಗೋಗಿಗೆ ಹೋಗಿ ಅಲ್ಲಿ ಸುಮಾರು ಒಂದು ಅರ್ಧ ಗಂಟೆ ಅದರದ್ದೆಲ್ಲ ಕ್ಯಾಚ್ ಮಾಡಿಕೊಂಡು ತೊಗೊಂಡು ಬಂದಿದ್ದಿರ್ತದೆ. ಮತ್ತು ನಾವು ಗ್ರಾಮಸ್ಥರೆಲ್ಲ ನಾವು ಅದನ್ನು ಹೊಡಿತೀವಿ ಹಂಗೆಲ್ಲ ಹೇಳಿದರು. ನಾವಿಲ್ಲ, ಅದನ್ನು ಯಾವುದೇ ಹಾವುಗಳನ್ನು ಹೊಡಿಬಾರ್ದು, ನಾವು ಬರ್ತಾ ಇದೀವಿ ಅಂತ ಹೇಳ್ಕೇಸಿಂದ ಹೇಳಿದ್ವಿ. ನಾವು ಸರಿಯಾದ ಸಮಯಕ್ಕೆ ಹೋಗಿ ಅದನ್ನು ಸೇವ್ ಮಾಡಿಕೊಂಡು ಬಂದ್ವಿ. ಅದು ಈ ಎಲ್ಲ ಇದನ್ನು ಹಿಡಿಬೇಕಾದ್ರೆ ನಮ್ಗೆ ಯಾರಿಗೂ ಇದು ಟ್ರೈನಿಂಗ್ ಅಥವಾ ಏನೂ ಇರೋದಿಲ್ಲ. ಈ ಉರಗ ತಜ್ಞರಾದಂಥ ಮಲ್ಲಯ್ಯ ಪೋಲಂಪಲ್ಲಿ ಸರ್ ಇದಕ್ಕೆ ನಮ್ಗೆ ಎಲ್ಲ ಒಂದು ಅವರಿಗೆ ನಾವು ಎಲ್ಲ ಇಲಾಖೆ ವತಿಯಿಂದ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಈ ಒಂದು ಹಾವನ್ನು ನಮಗೆಲ್ಲ ಸೇವ್ ಮಾಡಿ ನಮ್ಗೆ ಹ್ಯಾಂಡ್ ಓವರ್ ಮಾಡಿದಾರೆ. ಅದನ್ನು ನಾವು ಸುರಕ್ಷಿತ ಸ್ಥಳ ಅತ್ತಿಕುಣಿ ಜಂಗಲಲ್ಲಿ ಹೋಗಿ ಅದನ್ನು ಬಿಟ್ಟು ಸುರಕ್ಷಿತವಾಗಿ ಅದನ್ನು ಬಿಡೋ ವ್ಯವಸ್ಥೆನ ಮಾಡ್ತೀವಿ.
ಸುಮಾರು ಎಷ್ಟು ಕೆಜಿ ಇರ್ಬೋದು ಸರ್ ಹಾವು?
ಇದು 25ರಿಂದ 30 ಕೆಜಿ ಇರ್ಬೋದು.
ಎಷ್ಟು ಉದ್ದ ಇರ್ಬೋದು?
10 ಫೀಟು, 10 ಫೀಟು ಮೇಲಿದೆ.
ನಿಮ್ಮ ಹೆಸರು?
ಶ್ರೀಧರ್, ಗಸ್ತು ವನಪಾಲಕರು, ಯಾದಗಿರಿ.